ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳುವ. ತೃತೀಯ ಬಿ ಎಗೆ ಬಂದಾಗ ಎಲ್ಲ ವಿಷಯದಲ್ಲಿ ಮೂರು ಮೂರು ವಿಷಯಗಳು ಕಾಣ್ಬೋದು. ಅಂದರೆ ಕೋರ್ಸ್ ಮೂರು, ನಾಲ್ಕು, ಐದು ರೀತಿಯಲ್ಲಿ ಮೂರು ಪುಸ್ತಕಗಳನ್ನು ನಾವು ನೋಡ್ತೇವೆ. ಈ ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಕೂಡ ಮೂರು ಪುಸ್ತಕಗಳಿದೆ. ಒಂದು ಕೋರ್ಸ್ ಮೂರರಲ್ಲಿರುವಂಥದ್ದು ಭಾರತ ಸಂವಿಧಾನ ಮತ್ತು ಸರಕಾರ, ನಂತರದ ಪುಸ್ತಕ ಸಾರ್ವಜನಿಕ ಆಡಳಿತ, ಕೋರ್ಸ್ ಐದರಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳು. ಈ ಮೂರು ಪುಸ್ತಕಗಳನ್ನು ಇದರಲ್ಲಿ ಕಾಣ್ಬೋದು. ಎಲ್ಲ ಒಂದೊಂದಾಗಿ ನಾವು ಮುಖ್ಯವಾದ ಪ್ರಶ್ನೆಗಳು, ಹಾಗೆ ಅದರಲ್ಲಿ ಬರುವಂತಹ ವಿಚಾರಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳ ವಿಶ್ಲೇಷಣೆ ಎಲ್ಲವನ್ನು ಕೂಡ ನೋಡ್ತಾ ಹೋಗುವ. ಮೊದಲಿಗೆ ನಾವು ನೋಡಬೇಕಾದಂಥದ್ದು ಕೋರ್ಸ್ ಮೂರರಲ್ಲಿ ಬರುವಂಥದ್ದು ಭಾರತ ಸಂವಿಧಾನ ಮತ್ತು ಸರಕಾರ. ಇದರಲ್ಲಿ ಬ್ಲಾಕ್ ಒಂದರಲ್ಲಿ ನೀವು ಮೊದಲಿಗೆ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ. ಆರಂಭದಲ್ಲಿ ಸಂವಿಧಾನದ ರಚನೆ ಐದು ಅಂಕಕ್ಕೆ, ಹತ್ತು ಅಂಕಕ್ಕೆ ಎರಡು ಬಾರಿ, ಮೂರು ಬಾರಿ, ಐದು ಅಂಕಕ್ಕೆ ಎರಡು ಬಾರಿ, ಒಂದು ಬಾರಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಈ ಭಾರತ ಸಂವಿಧಾನದ ರಚನೆಯ ಬಗ್ಗೆ ಕೇಳಿರುವಂಥದ್ದು. ಇನ್ನು ಘಟಕ ಎರಡರಲ್ಲಿ ಭಾರತ ಸಂವಿಧಾನದ ಲಕ್ಷಣಗಳು, ಸಂವಿಧಾನದ ಲಕ್ಷಣಗಳನ್ನು ನೀವು ಪ್ರಥಮ ಬಿ ಎಯಲ್ಲಿ ಸಂವಿಧಾನದಲ್ಲಿ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ನಾವು ನೋಡಿದ್ದೇವೆ. ಅದುವೇ ಭಾರತ ಸಂವಿಧಾನದ ಲಕ್ಷಣಗಳು. ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಹದಿನೈದು ಅಂಕಕ್ಕೆ. ಆಮೇಲೆ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನಂತರ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು, ಅವುಗಳ ಪ್ರಾಮುಖ್ಯತೆ, ಅವುಗಳಿಗೆ ಮತ್ತು ಮೂಲಭೂತ ಹಕ್ಕುಗಳಿಗಿರುವಂತಹ ವ್ಯತ್ಯಾಸ, ಅವುಗಳನ್ನು ಓದ್ಕೊಳ್ಬೇಕು. ಭಾರತದ ಸಂಯುಕ್ತ ವ್ಯವಸ್ಥೆ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ನಂತರ ಇದರಲ್ಲಿ ಐದು ಅಂಕಕ್ಕೆ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನಾನಿಲ್ಲಿ ಬರೆದಿದ್ದೇನೆ ನೋಡಿ. ಮ್ಯಾಂಡಮಸ್ ರಿಟ್ ಬಗ್ಗೆ ತಿಳಿಸಿ, ಸಂವಿಧಾನ ತಿದ್ದುಪಡಿಯ ವಿಧಾನ ತಿಳಿಸಿ, ಒತ್ತಡ ಗುಂಪುಗಳ ಕಾರ್ಯಗಳು, ನ್ಯಾಯಿಕ ವಿಮರ್ಶೆಯ ಬಗ್ಗೆ, ರಾಜ್ಯಪಾಲರ ಕಾರ್ಯಗಳನ್ನು ಪಟ್ಟಿ ಮಾಡಿ ಎನ್ನುವಂಥದ್ದು. ಇದು ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇವಿಷ್ಟು ಬ್ಲಾಕ್ ಒಂದರಲ್ಲಿ ಬರುವಂತಹ ಪ್ರಶ್ನೆಗಳು. ನಾವು ಎಲ್ಲವನ್ನು ಕೂಡ ಒಂದೊಂದೇ ಎಲ್ಲ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾನು ಹೇಳ್ತಾ ಹೋಗ್ತೇನೆ. ಒಂದೊಂದೇ ಘಟಕವನ್ನು ವಿವರಿಸ್ತಾ ವಿಡಿಯೋವನ್ನು ಮಾಡ್ತಾ ಹೋಗ್ತೇನೆ. ಹಾಗೆಯೇ ಕೋರ್ಸ್ ಮೂರು, ಕೋರ್ಸ್ ನಾಲ್ಕು, ಕೋರ್ಸ್ ಐದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ಹೇಳ್ತಾ ಹೋಗ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾವು ಎಲ್ಲ ಆ ಬ್ಲಾಕ್, ಪ್ರಥಮ ಬ್ಲಾಕ್ನಲ್ಲಿರುವಂತಹ ಎಲ್ಲ ವಿಚಾರಗಳ ಬಗ್ಗೆ ತಿಳಿತಾ ಹೋಗುವ.
ರಾಜ್ಯಶಾಸ್ತ್ರವನ್ನು ಸಂಪೂರ್ಣವಾಗಿ ಮುಗಿಸಿದ ನಂತರ ಮತ್ತಿನ ವಿಷಯಕ್ಕೆ ನಾವು ಹೋಗುವ. ಇದು ತೃತೀಯ ಬಿ ಎ ರಾಜ್ಯಶಾಸ್ತ್ರವನ್ನು ತಗೊಂಡವರಿಗೆ ಇರುವಂಥದ್ದು. ನಾನು ತಗೊಂಡಿರುವಂತಹ ತಗೊಂಡಿರುವಂತಹ ವಿಚಾರಗಳಂದರೆ ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಈ ಮೂರು ವಿಷಯಗಳನ್ನು ನಾನು ತೆಗೆದುಕೊಂಡಿರುವಂಥದ್ದು. ತೃತೀಯ ಬಿ ಎಯಲ್ಲಿ ಸಮಾಜಶಾಸ್ತ್ರದಿಂದ ಮೂರು, ರಾಜ್ಯಶಾಸ್ತ್ರದಿಂದ ಮೂರು, ಹಾಗೆ ಇತಿಹಾಸದಿಂದ ಮೂರು ವಿಷಯಗಳು ಬರ್ತದೆ. ಕೋರ್ಸ್ ಮೂರು, ನಾಲ್ಕು, ಐದು ಈ ರೀತಿಯಾಗಿ ಒಟ್ಟು ಒಂಬತ್ತು ಪರೀಕ್ಷೆಗಳನ್ನು ನಾವಿಲ್ಲಿ ಬರಿಬೇಕಾಗ್ತದೆ. ಈ ಮೂರು ಪುಸ್ತಕದಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗುವ. ಇವತ್ತು ನಾನು ಕೋರ್ಸ್ ಮೂರರಲ್ಲಿರುವಂತಹ ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ತಿಳಿಸಿದೆ. ಇನ್ನು ಹಾಗೆ ಕೋರ್ಸ್ ನಾಲ್ಕರಲ್ಲಿ ನೋಡಿ, ಕೋರ್ಸ್ ನಾಲ್ಕರಲ್ಲಿ ಬ್ಲಾಕ್ ಒಂದರಲ್ಲಿರುವಂಥದ್ದನ್ನು ಗುರುತನ್ನು ಹಾಕ್ಕೊಳ್ಳಿ. ಸಾರ್ವಜನಿಕ ಆಡಳಿತದ ವ್ಯಾಪ್ತಿ, ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ ಎನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಘಟಕ ಎರಡರಲ್ಲಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಸಂಘಟನೆಯ ತತ್ವಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಘಟಕ ನಾಲ್ಕರಲ್ಲಿ ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು. ಘಟಕ ಐದು ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ ಐದು ಅಂಕಕ್ಕೆ ಬಂದಿದೆ. ಘಟಕ ಆರರಲ್ಲಿ ಮುಖ್ಯ ಕಾರ್ಯನಿರ್ವಾಹಕರ ಪ್ರಕಾರಗಳು ಅಥವಾ ವಿಧಗಳು, ಅವರ ಪಾತ್ರ ಕಾರ್ಯಗಳು ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹದಿನೈದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ ಇದು. ಕೋರ್ಸ್ ನಾಲ್ಕರಲ್ಲಿ ಬ್ಲಾಕ್ ಒಂದರಲ್ಲಿ ನೀವು ಗುರುತನ್ನು ಹಾಕ್ಕೊಂಡು ಹಾಕ ಹಾಕಿ. ನೌಕರರ ಸಂಘದ ಮಹತ್ವವು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಷ್ಟನ್ನು ಗುರುತನ್ನು ಹಾಕ್ಕೊಳ್ಳಿ. ಇದಾದ ನಂತರ ಕೋರ್ಸ್ ಐದರಲ್ಲಿ ಬ್ಲಾಕ್ ಒಂದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಅಂತಾರಾಷ್ಟ್ರೀಯ ಸಂಬಂಧಗಳು, ಅದರ ಅರ್ಥ ಮತ್ತು ಸ್ವರೂಪ, ವ್ಯಾಪ್ತಿ, ಮಹತ್ವ ಐದು ಅಂಕಕ್ಕೆ ಹದಿನೈದು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ. ನಂತರ ಘಟಕ ಮೂರರಲ್ಲಿ ರಾಷ್ಟ್ರೀಯ ಶಕ್ತಿಯ ಅರ್ಥ, ಸ್ವರೂಪ, ಪ್ರಾಮುಖ್ಯತೆ, ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು, ಗೋಚರಾಂಶಗಳು ಹದಿನೈದು ಅಂಕಕ್ಕೆ ಬಂದಿದೆ. ತುಂಬಾ ಇಂಪಾರ್ಟೆಂಟ್, ನಾಲ್ಕು ಬಾರಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ಘಟಕ ನಾಲ್ಕು ರಾಷ್ಟ್ರೀಯ ಶಕ್ತಿಯ ಮಿತಿಗಳು. ಘಟಕ ಐದರಲ್ಲಿ ವಿದೇಶಾಂಗ ನೀತಿ, ಅರ್ಥ, ಸ್ವರೂಪ, ಮಹತ್ವ, ಆಂತರಿಕ ನೀತಿ ಮತ್ತು ವಿದೇಶ ನೀತಿಗಳಿಗಿರುವ ಸಂಬಂಧ ಐದು ಅಂಕಕ್ಕೆ ಕೇಳಿರುವಂಥದ್ದು. ಘಟಕ ಆರರಲ್ಲಿ ಬಂದಿರುವಂತಹ ಪ್ರಶ್ನೆ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ಕೋರ್ಸ್ ಐದರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆ, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳಿದು. ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನು, ಹಾಗೆಯೇ ಒಂದೆರಡು ಬಾರಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡಿ ಆಯ್ಕೆ ಮಾಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ನೀವು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳು ಬೇಕು, ನಿಮಗೂ ಕೂಡ ನೋಡಬೇಕು ಅಂತಾದರೆ ನೀವು ಗೂಗಲಲ್ಲಿ ಹೋಗಿ ಅಲ್ಲಿ ಹಳೆ ಕೆ ಎಸ್ ಒ ಯುನವರ K S O U old question paper ಅಂತ ಹಾಕಿ ಅಲ್ಲಿ ಎಲ್ಲ ಲಿಸ್ಟ್ ಅದರಲ್ಲಿ ಬರ್ತದೆ. ನಾವು ಅದನ್ನು ಆಯ್ಕೆ ಮಾಡಿಕೊಂಡು ಬಿ ಎ ಎನ್ನುವಂಥದ್ದನ್ನು ತಗೊಂಡು ನಂತರ ಅದರಲ್ಲಿ ತೃತೀಯ ಬಿ ಎ ಅಂತ ತಗೊಳ್ಳಿ. ಅಲ್ಲಿ ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳು ಕೂಡ ಇದೆ. ಹಾಗೆಯೇ ಮೂರು ನಾಲ್ಕು ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನೀವು ನೋಡ್ಕೊಳ್ಬೋದು. ಆದರೆ ತುಂಬ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೇಡಿ, ಯಾಕಂದರೆ ಈಗ ಎಲ್ಲ ಹೊಸ ನ್ಯೂ ಸ್ಕೀಮ್ಗಳೆಲ್ಲ ಮಾಡಿರೋದ್ರಿಂದ ಹಳೆಯ ಪ್ರಶ್ನೆ ಪ ತುಂಬ ಹಳೆಯದಾದಂತಹ ಪ್ರಶ್ನೆ ಪತ್ರಿಕೆಗಳು ಬೇಡ. ಇತ್ತೀಚಿನ ಪ್ರಶ್ನೆಗಳು ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ ಮೂರು, ಇಪ್ಪತ್ತ ನಾಲ್ಕು ಆ ರೀತಿಯ ಪ್ರಶ್ನೆ ಪತ್ರಿಕೆಗಳು ಸಿಕ್ಕಿದರೆ ಅದನ್ನು ನೋಡಿಕೊಳ್ಳಿ. ಹಾಗೆಯೇ ಕೆಲವು ಈ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಬೇಡಿ. ಅದು ಪದೇ ಪದೇ ಬರುವಂತಹ ಪ್ರಶ್ನೆಗಳಾದ್ದರಿಂದ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಅದೇ ಪ್ರಶ್ನೆಗಳು ಬರದೇ ಇರ್ಬೋದು. ಆದರೆ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದಾಗ ಅವ್ರೇನು ಮಾಡಿರ್ತಾರೆ ಅಂದರೆ ಐದು ಅಂಕದ ಪ್ರಶ್ನೆಯನ್ನು ಹದಿನೈದು ಅಂಕಕ್ಕೆ ಕೇಳುವಂಥದ್ದು, ಹದಿನೈದು ಅಂಕದ ಪ್ರಶ್ನೆಯನ್ನು ಐದು ಅಂಕಕ್ಕೆ, ಹತ್ತು ಅಂಕಕ್ಕೆ ಆ ರೀತಿಯಾಗಿ ಬದಲಾವಣೆಗಳನ್ನು ಮಾಡಿ ಕೊಡ್ತಾರೆ. ಅದರಿಂದ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಬೇಡಿ. ಅದಕ್ಕೆ ಮೊದಲ ಆದ್ಯತೆಯನ್ನು ಕೊಡಿ, ಮೊದಲ ಆದ್ಯತೆಯನ್ನು ಕೊಡಿ. ಈ ಪರೀಕ್ಷೆಗೆ ಓದಬೇಕಾದ್ರೆ ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ಪುಸ್ತಕ ಮೂರಿದೆ, ಇದನ್ನು ನಾನು ಯಾವಾಗ ಓದಿ ಮುಗಿಸಬೇಕು ಎನ್ನುವಂಥ ಹಲವು ಪ್ರಶ್ನೆಗಳು ನಮಗೆ ಬರ್ತದೆ. ಆದರೆ ಆ ಚಿಂತೆಯನ್ನೆಲ್ಲ ಬದಿಗಿಟ್ಟು ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮಗೆ ಬೆಳಗಿನ ಸಮಯದಲ್ಲಿ ಬೇರೆ ಕೆಲಸಕ್ಕೆಲ್ಲ ಹೋಗಿರ್ತೀರಾ, ಕೆಲಸದಿಂದ ಬಂದ ನಂತರ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ನಿಮ್ಮ ಮನೆ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಉಳಿದ ಸಮಯವನ್ನು ಸ್ವಲ್ಪ ನಿದ್ದೆಯನ್ನು ಕಡಿಮೆ ಮಾಡಿಟ್ಟು ಓದುವಂತಹ ಸಮಯವನ್ನು ನೀವು ಇಂತಿಷ್ಟು ಟೈಮ್ ಅಂತ ಇಟ್ಕೊಳ್ಳಿ. ಈಗ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನಾನು ಈ ಕೆ ಎಸ್ ಒ ಯು ವಿಷಯವನ್ನು ಓದ್ತೇನೆ, ಅಥವಾ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಆದರೂ ನಾನು ಓದ್ತೇನೆ ಎನ್ನುವಂತಹ ಸಮಯವನ್ನು ಕೊಡಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ಸಮಯವನ್ನು ಕೊಡಿ. ಈಗ ರಾಜ್ಯಶಾಸ್ತ್ರ, ಈಗ ನೀವು ತೃತೀಯ ಬಿ ಎಲ್ಲಿದ್ದೀರಿ ಅಂತ ಇಟ್ಕೊಳ್ಳುವ. ಮೊದಲಿಗೆ ರಾಜ್ಯಶಾಸ್ತ್ರವನ್ನು ಓದುವ. ಈ ರಾಜ್ಯಶಾಸ್ತ್ರದ ಮೂರು ಪುಸ್ತಕಗಳನ್ನು ಈ ರೀತಿ ಇಟ್ಕೊಳ್ಳಿ. ಮೂರು ಪುಸ್ತಕಗಳನ್ನಿಟ್ಟು ಪ್ರತಿಯೊಂದು ವಿಷಯದಲ್ಲಿರುವಂತಹ ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಳ್ಳಿ.
ಮೊದಲನೆಯ ದಿನ ಈಗ ನೀವು ಓದಲಿಕ್ಕೆ ಇವತ್ತಿನಿಂದ ಆರಂಭ ಮಾಡ್ತಾ ಇದ್ದೀರಿ ಅಂತಾದರೆ ನಿಮ್ಮ ಮೊದಲಿನ ಕೆಲಸ ಇದಾಗಿರಬೇಕು. ಎಲ್ಲ ವಿಷಯದ ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ, ಒಮ್ಮೆ ಓದ್ಕೊಳ್ಳಿ ಅದು ಯಾವ ರೀತಿಯ ಪ್ರಶ್ನೆ ಎನ್ನುವಂಥದ್ದು. ಈಗ ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವ ಎನ್ನುವಂತಹ ಪ್ರಶ್ನೆ, ರಾಷ್ಟ್ರೀಯ ಶಕ್ತಿ ಎನ್ನುವಂತಹ ಪ್ರಶ್ನೆ ಇದೆ, ಆಮೇಲೆ ವಿದೇಶಾಂಗ ನೀತಿ ಎನ್ನುವಂತಹ ಪ್ರಶ್ನೆ ಇದೆ, ವಿದೇಶಾಂಗ ನೀತಿಯನ್ನು ನಿರ್ಧರಿಸುವಂಥ ಅಂಶಗಳಿದೆ ಎನ್ನುವಂಥದ್ದನ್ನು ಓದಿ ಒಂದು ಬಾರಿ ಓದ್ಕೊಳ್ಳಿ. ಅದರಲ್ಲಿರುವಂಥದ್ದು ಬ್ಲಾಕ್ ಒಂದರಲ್ಲಿರುವಂತಹ ಎಲ್ಲ ಪ್ರಶ್ನೆಗೆ ಗುರುತನ್ನು ಹಾಕ್ಕೊಂಡು ಒಂದು ಬಾರಿ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಅದು ನೀವು ಮಾಡಬೇಕಾಗಿರುವಂತಹ ಮೊದಲ ಕೆಲಸ. ಆರಂಭದಲ್ಲೇ ನಾನು ಎಲ್ಲವನ್ನು ಓದಿ ಮುಗಿಸ್ತೇನೆ, ಎಲ್ಲವನ್ನು ಒಟ್ಟಿಗೆ ಓದ್ತೇನೆ ಅಂತ ಹೇಳಿದರೆ ನಮಗೆ ಓದಿ ಕೂಡ ಆಗುವುದಿಲ್ಲ, ನೆನಪಲ್ಲಿ ಕೂಡ ಉಳಿಯುವುದಿಲ್ಲ, ಓದಿದೆಲ್ಲ ಮರ್ತೋಗ್ತದೆ. ಅದಕ್ಕಿಂತ ಮೊದಲಿಗೆ ತಯಾರಿಯನ್ನು ಮಾಡಿಕೊಳ್ಳುವ. ಓದಲಿಕ್ಕೆ ಇರುವುದನ್ನು ಆರಂಭದಲ್ಲಿ ತಯಾರಿಯನ್ನು ಮಾಡಿಕೊಂಡು ಒಂದು ಎರಡು ಮೂರು ದಿವಸಗಳ ಕಾಲ ಈ ರೀತಿಯ ತಯಾರಿಯನ್ನು ಮಾಡಿಕೊಳ್ಳಿ. ಅದಾದ ನಂತರ ನೀವು ನಿಮ್ಮ ಓದುವ ಕೆಲಸವನ್ನು ಆರಂಭಿಸಬೇಕು. ಕೆಲವೊಂದು ಪಾಯಿಂಟ್ಸ್ಗಳನ್ನು ಯಾವ ರೀತಿ ಮಾಡಿಕೊಳ್ಬೇಕು, ಕೀ ಪಾಯಿಂಟ್ಸನ್ನು ಯಾವ ರೀತಿ ಮಾಡಿಕೊಳ್ಳುವಂಥದ್ದು, ಕೀ ಆನ್ಸರ್ ಅಂತ ಇರ್ತದಲ್ವ ಪಾಯಿಂಟ್ಸ್ಗಳು, ಆ ರೀತಿಯಾಗಿ ಮಾಡಿಕೊಂಡು ಓದ್ಕೊಳ್ಳಿ. ಹೆಚ್ಚು ಇದಕ್ಕೆ ಚಿಂತೆಯನ್ನು ಮಾಡಿಕೊಂಡು ಓದುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಓದ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ, ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳಿ. ಈ ರೀತಿ ಪಾಯಿಂಟ್ಸ್ ಬುಕ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ, ಪರೀಕ್ಷೆಯ ಹಿಂದಿನ ದಿವಸ ಕೇವಲ ಆ ಪಾಯಿಂಟ್ಸ್ ಬುಕ್ಕನ್ನು ಮಾತ್ರ ನಿಮಗೆ ಓದಿದರೆ ಸಾಕಾಗ್ತದೆ. ಹೆಚ್ಚು ಟೆಕ್ಸ್ಟ್ ಬುಕ್ಕನ್ನು ಎಲ್ಲವನ್ನು ಓದಬೇಕು ಅಂತ ಇಲ್ಲ. ಆ ಪಾಯಿಂಟ್ಸ್ ಬುಕ್ ಅಂತ ಮಾಡಿದಾಗ ನಿಮಗೆ ಅದರಲ್ಲಿ ಓದ್ಕೊಂಡು ಹೋದರೆ ಸಾಕಾಗ್ತದೆ. ನೀವೀಗ ಮೊದಲಿಗೆ ಒಂದು ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಈಗ ಕೋರ್ಸ್ ಐದು ಅಂತ ಅದರಲ್ಲಿ ಹಾಕಿ ಬ್ಲಾಕ್ ಒಂದರಲ್ಲಿರುವಂತಹ ಪ್ರಶ್ನೆಗಳು. ಮೊದಲಿಗೆ ಒಂದು ಪ್ರಶ್ನೆ ಬರೆಯಿರಿ, ಅಂತಾರಾಷ್ಟ್ರೀಯ ಸಂಬಂಧಗಳ ವ್ಯಾಪ್ತಿ ಮಹತ್ವ ಅಂತ ಹಾಕಿ ಅದಕ್ಕೆ ಬರುವಂತಹ ಪಾಯಿಂಟ್ಸ್ಗಳು, ಅಂದರೆ ಈಗ ಆ ಪಾಠದಲ್ಲಿ ಬರುವಂತಹ ಪಾಯಿಂಟ್ಸ್ಗಳಿದೆಯಲ್ಲ, ಆ ಪಾಯಿಂಟ್ಸ್ಗಳನ್ನು ಅಲ್ಲಿ ಬರಿಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇವಾಗ ನೀವು ಆರಂಭದಲ್ಲಿ ಬ್ಲಾಕ್ ಒಂದರಲ್ಲಿರುವಂತಹ ಕೋರ್ಸ್ ಮೂರು, ಕೋರ್ಸ್ ನಾಲ್ಕು, ಕೋರ್ಸ್ ಐದು ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ಪ್ರಶ್ನೆಗಳಿಗೆ ಗುರುತನ್ನು ಹಾಕ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾವು ಅದರ ವಿವರಣೆಯ ಜೊತೆಗೆ ಅದನ್ನು ಯಾವ ರೀತಿ ಪಾಯಿಂಟ್ಸ್ ಮಾಡಬೇಕು ಎನ್ನುವಂತಹ ವಿಚಾರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.